ಈ ಕಡೆ ರಾಕೇಶ್ ಓದಿನಲ್ಲಿ ಎಷ್ಟು ಜಾಣತನ ಹೊಸತನ ಇದ್ದರೂ ಕ್ಯಾಂಪಸ್ ಸೆಲೆಕ್ಷನ್ ಅಂತ ಬಂದ ಕಂಪನಿಗಳಲ್ಲಿ ಯಾವುದರಲ್ಲೂ ಆಯ್ಕೆಯಾಗಿರಲಿಲ್ಲ. ಅರ್ಧ ತಲೆ ಕೆಟ್ಟಂತಾಗಿತ್ತು. ಅವನಿಗಿಂತ ಕಡಿಮೆ ಓದಿದವರೆಲ್ಲ ಆಯ್ಕೆಯಾಗಿದ್ದರು, ಇವನಿಗೆ ಮಾತ್ರ ಆಗಿರಲಿಲ್ಲ. ಪ್ರಯತ್ನ ಬಿಡದೆ ಕಾಲೇಜು ಮುಗಿಸಿ ಹೊರಗಡೆಯಿಂದ ಬೇರೆ ಕಂಪನಿಗೆ ಇಂಟರ್ವ್ಯೂ ಕೊಡುತ್ತಿದ್ದ. ಅಲ್ಲಿಯೂ ಯಾವುದು ಕೈಗೂಡಲಿಲ್ಲ. ವರ್ಷಗಳೇ ಉರುಳಿದವು. ತನ್ನ ಜೊತೆಗೆ ಓದಿದವರು ಜೀವನದಲ್ಲಿ ಸೆಟಲ್ ಆದರು. ಇನ್ನು ಕೆಲವರು ಮಾಸ್ಟರ್ ಡಿಗ್ರಿ ಆದರೂ ಮಾಡಿದ್ದಾರೆ, ಇನ್ನು ಕೆಲವರು ಮಾಸ್ಟರ್ ಡಿಗ್ರಿ ಆದರೂ ಮಾಡಿದ್ದಾರೆ. ಆದರೆ ನಾನು ಅದನ್ನು ಮಾಡದೆ ಇದನ್ನು ಮಾಡದೆ ಇನ್ನೂ ಅಲಿತಾನೇ ಇದ್ದೀನಿ ಎಂದು ಮರುಗಿದನು. ಕಮಲ ಅವರು ಮಗನಿಗೆ ಸಮಾಧಾನಿಸುತ್ತಿದ್ದರು. ಸಾರಿಕಾ ಕಾಲೇಜಿನಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿ ಸೆಲೆಕ್ಟ್ ಆದಳು. ಪೂರ್ವಿಗೆ ಹೇಳಬೇಕೆಂದುಕೊಂಡಳು. ಫೋನ್ ಮಾಡಿದರೆ ಮತ್ತೆ ಸ್ವಿಚ್ ಆಫ್. ಅಂದು ಫೇಲ್ ಆದಾಗ ಅಮ್ಮ ತುಂಬ ಬೈದಿದ್ದರು. ಈಗ ನಾನು ಆಯ್ಕೆಯಾಗಿರೋ ವಿಷಯ ಕೇಳಿದರೆ ಸಂತೋಷವಾಗಬಹುದು, ಅಮ್ಮ ಮೊದಲಿನಂತೆ ಆಗಬಹುದು ಎಂದು ತಾನೇ ಸ್ವೀಟ್ಸ್ ಹಿಡಿದು ಹೊರಟಳು. ಏನೇ, ನನ್ನ ಮಗನಿಗೆ ಕೆಲಸ ಸಿಗದೆ ಅವನ ಊರೂರು ಅಲಿತಾ ಎಷ್ಟು ಬೇಸರದಲ್ಲಿ ಕುಳಿತಿದ್ದಾನೆ. ನೀನು ಊರಲ್ಲಿ ನೀನೊಬ್ಬಳ ಕೆಲಸ ಮಾಡುವವಳು ಅಂತ ತೋರಿಸಿಕೊಳ್ಳಲು ಬಂದಿದ್ದೀಯಾ? ಹೋಗೆ ಇಲ್ಲಿಂದ, ಯಾರಿಗೆ ಬೇಕು ನಿನ್ನ ಸ್ವೀಟ್ಸ್ ಎಂದು ಅವಳ ಮುಖದ ಮೇಲೆ ಎಸೆದಳು. ತನಗೆ ಕೆಲಸ ಸಿಕ್ಕಿದೆ ಎಂದ ಮೇಲೂ ತಾಯಿಯಿಂದ ಬಂದ ಚುಚ್ಚು ಮಾತು ಕೇಳಿ ಸಾರಿಕಾಗೆ ನಿರಾಸೆಯಾಯಿತು. ಮನೆಯಲ್ಲಿ ನೆಮ್ಮದಿಯೇ ದಿನ ಕಾಣಲು ಸಾರಿಕಾ ದಿನ ಪರೀಕ್ಷೆಗಳನ್ನೆಲ್ಲ ಮುಗಿಸಿ ತಾನು ಆಯ್ಕೆಯಾದ ಕಂಪನಿಗೆ ಸೇರಲು ಬೆಂಗಳೂರಿಗೆ ಹೊರಟಳು. ದೇವರಾಜುರವರು ಮಗಳು ಮನೆಯಲ್ಲಿದ್ದಾಗ ಪರಕೀಯಳು ಎಂಬಂತೆ ಕಾಣುತ್ತಿದ್ದರು. ಆದರೆ ಅವಳು ಬೆಂಗಳೂರಿಗೆ ಹೊರಟ ನಂತರ ಅವರಿಗೆ ಯಾಕೋ ತಾವು ಮಗಳ ಜೊತೆ ಅತಿಯಾಗಿ ನಡೆದುಕೊಂಡವೇನೋ ಎನಿಸಿತು. ಅದನ್ನೇ ಹೆಂಡತಿಯ ಬಳಿ ತೋಡಿಕೊಂಡರು. ಕಮಲ, ಆ ವಯಸ್ಸಿನಲ್ಲಿ ಮಕ್ಕಳು ತಪ್ಪು ಮಾಡುವುದು ಸಹಜ. ಆದರೆ ಅದಕ್ಕೆ ನಾವು ಅವರನ್ನು ಜೀವನ ಪೂರ್ತಿ ದ್ವೇಷಿಸಿ ಶಿಕ್ಷೆ ಕೊಡಲು ಸಾಧ್ಯವಿಲ್ಲ. ಅವಳು ಮಾಡಿದ್ದು ತಪ್ಪೆ. ಆದರೆ ಮಧ್ಯೆಯೂ ಅವಳ ಓದನ್ನು ಬಿಡದೆ ಕೆಲಸನೂ ಗಿಟ್ಟಿಸಿಕೊಂಡಿದ್ದಾಳೆ. ಅವಳ ಕಾಲ ಮೇಲೆ ಅವಳು ನಿಂತಿದ್ದಾಳೆ. ವಯಸ್ಸಿಗೆ ಬಂದಿದ್ದಾಳೆ, ಮದುವೆ ಮಾಡಿ ಬಿಡೋಣ. ನಮ್ಮೂರಿನ ದೇವಸ್ಥಾನದ ಅರ್ಚಕರು ಅವರ ಪರಿಚಯದವರ ಕಡೆಯಿಂದ ಒಂದು ಸಂಬಂಧ ಇದೆ, ನಿಮ್ಮ ಮಗಳು ಆಗಬಹುದು ಅಂತ ತುಂಬ ದಿನದಿಂದ ಕೇಳ್ತಾ ಇದ್ದಾರೆ. ಮಗಳ ಮದುವೆ ಮಾಡದೆ ಹಾಗೆ ಇರುವುದಕ್ಕೆ ಆಗುತ್ತಾ? ಮಗನ ಕುತಂತ್ರ ತಿಳಿಯುವ ದೇವರಾಜು ಅರವರು ಮಗಳ ಕಡೆಯಿಂದ ತಪ್ಪಾಗಿದೆ ಎಂದು ನಂಬಿ ನುಡಿದರು. ಸಾಕು ಸುಮ್ಮನಿರಿ, ಮಗಳು ಮಗಳು ಅಂತ ಅವಳ ಜಪ ಮಾಡೋದನ್ನು ನಿಲ್ಲಿಸಿ. ಸ್ವಲ್ಪ ನಮ್ಮ ಮಗನ ಜೀವನದ ಬಗ್ಗೆ ಯೋಚಿಸಿ. ಕಾಲೇಜು ಮುಗಿಸಿ ಇಷ್ಟು ವರ್ಷ ಕಳೆದರೂ ಕೆಲಸ ಸಿಗುತ್ತಿಲ್ಲ ಎಂದು ಮನಸ್ಸಿಗೆ ಹಚ್ಚಿಕೊಂಡಿದ್ದಾನೆ. ಅವನಿಗೆ ಸಮಾಧಾನ ಮಾಡಿ ಮಾಡಿ ಸಾಕಾಗಿ ಹೋಗಿದೆ ನನಗೆ. ಕಮಲ ಅವರು ಗಂಡನ ಮೇಲೆ ಕಿಡಿಕಾರಿದರು. ಅವಳೇನು ಬೇರೆಯವಳೆ? ಅವಳು ಕೂಡ ನಮ್ಮ ಮಗಳೇ ಅಲ್ಲವೇ? ಅಂತಹ ತಪ್ಪು ರಾಕೇಶ್ ಮಾಡಿದ್ದರೂ ಅವನನ್ನು ಕ್ಷಮಿಸದೆ ಜೀವನ ಪೂರ್ತಿ ಹೀಗೆ ಇರಲಿ ಎಂದು ಬಿಡುತ್ತಿದ್ದೆವಾ? ಒಮ್ಮೆ ಯೋಚಿಸು. ವಯಸ್ಸಿಗೆ ಬಂದ ಮಗಳನ್ನು ಮದುವೆ ಮಾಡದೆ ಮನೆಯಲ್ಲಿ ಇಟ್ಟುಕೊಂಡರೆ ಅಕ್ಕಪಕ್ಕದವರು ನಮ್ಮನ್ನೇ ಆಡಿಕೊಳ್ಳುತ್ತಾರೆ, ತಿಳಿದುಕೋ. ಈಗ ಮಗನ ವಿಷಯಕ್ಕೆ ಬರ್ತೀನಿ.
I T ಕಂಪನಿಯಲ್ಲಿ ಕೆಲಸ ಮಾಡಿದರೆ ಮಾತ್ರ ಕೆಲಸನಾ? ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡಿದರೆ ಅದು ಕೆಲಸ ಅಂತ ಅನಿಸಿಕೊಳ್ಳುವುದಿಲ್ಲವೇ? ಇಷ್ಟು ವರ್ಷದಲ್ಲಿ ಎಷ್ಟು ಸಲ ನಮ್ಮ ಫ್ಯಾಕ್ಟರಿ ಕಡೆ ಮುಖ ಹಾಕಿದ್ದಾನೆ ಅವನು? ಅಬ್ಬಬ್ಬ ಎಂದರೆ ಇನ್ನು ಹತ್ತು ವರ್ಷ ನಾನು ಫ್ಯಾಕ್ಟರಿ ನಡೆಸಿಕೊಂಡು ಹೋಗಬಹುದು. ನನ್ನ ನಂತರ ಅವನೇ ತಾನೇ ನೋಡಿಕೊಳ್ಳಬೇಕಾದವನು. ಅವನೇ ಹೀಗೆ ಮರೆತರೆ ನಾನು ಹೇಳಿದರೆ ಅವನಿಗೆ ಬೈಯುತ್ತಿದ್ದೇನೆ ಎಂದು ಅನಿಸಬಹುದು. ನೀನೇ ಮಾತನಾಡು ಅವನ ಜೊತೆ. ಹಾಗೆ ಸಾರಿಕಾದ್ದಾಗಲಿ ರಾಕೇಶ್ನದ್ದಾಗಲಿ ಮದುವೆ ನಾವೇ ಮುಂದೆ ನಿಂತು ಮಾಡಬೇಕು. ಹಾಗಾಗಿ ಸಾರಿಕಾನ ಮದುವೆ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಿಳಿಸು ಎಂದು ಸ್ವಲ್ಪ ಗದರಿದ ಸ್ವರದಲ್ಲಿ ನುಡಿದು ತಿರುಗಿ ಮಲಗಿದರು. ಸಾರಿಕಾ ಬೆಂಗಳೂರಿಗೆ ಹೋದಾಗಿನಿಂದ ಅಕ್ಕಪಕ್ಕದ ಮನೆಯ ಹೆಂಗಸರು ತಂಗಿಗೆ ಜಾಬ್ ಸಿಕ್ಕರೂ ಅಣ್ಣನಿಗೆ ಸಿಗಲಿಲ್ಲ ಅಲ್ಲವೇ ಕಮಲ ಎಂದು ಕೊಂಕಾಡಿದರು. ಅವರ ಮಾತಿಗೆ ಕಮಲ ಅವರಿಗೆ ಎಲ್ಲರೂ ತನ್ನ ಮಗನನ್ನು ತಿರಸ್ಕಾರ ಮಾಡುತ್ತಿದ್ದಾರೆ, ಎಲ್ಲ ಅವಳಿಂದಲೇ, ಅವಳಿಗೆ ಕೆಲಸ ಸಿಗುವ ಬದಲು ನನ್ನ ಮಗನಿಗೆ ಸಿಗಬೇಕಿತ್ತು ಎಂಬ ಅಸೂಹೆ ಹುಟ್ಟಿಕೊಂಡಿತು. ಒಟ್ಟಿನಲ್ಲಿ ಕಮಲ ಅವರಿಗೆ ಸಾರಿಕಾ ಎಂದರೆ ಅಷ್ಟಕ್ಕಷ್ಟೇ ಆಗಿ ಹೋಯಿತು. ಇವಳು ತಮ್ಮ ಮನೆಯಲ್ಲಿಯೇ ಇದ್ದರೆ ಬಂದವರೆಲ್ಲ ನನ್ನ ಮಗನ ನಿರುದ್ಯೋಗವನ್ನು ಆಡಿಕೊಳ್ಳುತ್ತಾರೆ. ಇದನ್ನು ಸಹಿಸುವ ಬದಲು ಇವಳನ್ನು ಮದುವೆ ಮಾಡಿ ತೊಲಗಿಸುವುದೇ ಉತ್ತಮ ಎನಿಸಿತು. ಹಾಗೆ ಮದುವೆ ಮಾಡಲು ಒಪ್ಪಿಗೆ ತಿಳಿಸಿದರು. ದೇವರಾಜು ಅವರಿಗೆ ಹೆಂಡತಿ ಒಲ್ಲದ ಮನಸ್ಸಿನಲ್ಲಿಯೇ ಒಪ್ಪಿದ್ದು ಎಂದು ತಿಳಿದಿತ್ತು. ಆದರೂ ಮಗಳ ಮದುವೆ ಮಾಡುವುದು ತಮಗೆ ಕರ್ತವ್ಯವೆಂಬಂತೆ ಹುಡುಗನನ್ನು ನೋಡಿ ಮದುವೆ ಸಿದ್ಧತೆ ನಡೆಸಿದರು. ಹುಡುಗ ಇಷ್ಟವಾಗಿದ್ದಾನೆಯೇ ಎಂದು ಸಹ ಕೇಳಿರಲಿಲ್ಲ. ಬಟ್ಟೆ ಒಡವೆ ಯಾವುದಕ್ಕೂ ಸಹ ಸಾರಿಕಾನ ಇಷ್ಟ ಕೇಳಲಿಲ್ಲ. ತಮ್ಮ ಇಷ್ಟದ ಪ್ರಕಾರ ಮದುವೆ ಮಾಡಿ ಮುಗಿಸಿದರು. ಕಮಲ ಬಂದವರ ಮುಂದೆ ಆಡಂಬರದ ನಗು ಹೊತ್ತು ಸಾರಿಕಾಳನ್ನು ಗಂಡನ ಮನೆಗೆ ಕಳುಹಿಸಿದರು. ದೊಡ್ಡ ಭಾರ ಇಳಿಯಿತು. ಇನ್ನು ತಮಗೆ ಯಾವ ಸಮಸ್ಯೆಯೂ ಇರದು ಎಂದು ಖುಷಿಯಲ್ಲಿದ್ದರು ಕಮಲ. ತಾಯಿಯಾಗಿ ಮದುವೆಯ ನಂತರ ಗಂಡನ ಮನೆಯಲ್ಲಿ ನಿನ್ನನ್ನು ಹೇಗೆ ನೋಡಿಕೊಳ್ಳುತ್ತಿದ್ದಾರೆ ಎಂದು ಸೌಜನ್ಯಕ್ಕೂ ವಿಚಾರಿಸುತ್ತಿರಲಿಲ್ಲ. ತನಗೆ ಅವಳಿಗೆ ಸಂಬಂಧವೇ ಇಲ್ಲವೆಂಬಂತೆ ಇರುತ್ತಿದ್ದರು ಕಮಲ. ದೇವರಾಜುರವರು ಸಾರಿಕಾಳನ್ನು ನೋಡಿ ಬರೋಣ ಎಂದರೆ ಅವರಿಗೆ ಬೈದು ಕೂರಿಸುತ್ತಿದ್ದರು. ಸಾರಿಕಾ ಫೋನ್ ಮಾಡಿದರೂ ಸರಿಯಾಗಿ ಮಾತನಾಡದೆ ಫೋನ್ ತುಂಡರಿಸುತ್ತಿದ್ದರು. ತನ್ನ ಹಾಗೂ ತನ್ನ ತವರಿನ ನಡುವಿನ ಬಿರುಕಿನ ಬಗ್ಗೆ ಹೇಳಿ ಅತ್ತೆಯ ಮಡಿಲಲ್ಲೇ ನಿದ್ರಿಸಿದಳು ಸಾರಿಕಾ. ಬಾಗಿಲಿಗೆ ಮರೆಯಾಗಿ ನಿಂತ ಆದಿತ್ಯ ಸಾರಿಕಾ ಹಾಗೂ ತನ್ನ ತಾಯಿಯ ಸಂಭಾಷಣೆ ಎಲ್ಲವನ್ನು ಕೇಳಿಸಿಕೊಂಡ. ಕಣ್ಣಲ್ಲಿ ನೀರು ತುಂಬಿ ಮಾತು ಬಾರದ ಮೂಕನಂತೆ ನಿಂತಿದ್ದ. ಅಮ್ಮ ಸಾರಿಕಾಳನ್ನು ಎಬ್ಬಿಸುತ್ತಿರುವುದನ್ನು ಕೇಳಿ ತಾನು ಎಚ್ಚೆತ್ತುಕೊಂಡ. ತನ್ನ ಕೋಣೆಗೆ ಹೋಗಿ ಇಂತಹ ಕ್ರೂರಿ ರಾಕೇಶ್ನ ಮಾತು ಕೇಳಿ ಎಂತಹ ತಪ್ಪು ಮಾಡಿಬಿಟ್ಟೆ, I am really sorry Sarika ಎಂದು ಮನಸ್ಸು ಚೀರಿ ಚೀರಿ ಹೇಳಿತು. ತನಗೂ ಸಾರಿಕಾನ ತಂದೆ ತಾಯಿಗೂ ಯಾವ ವ್ಯತ್ಯಾಸವೂ ಇಲ್ಲ ಎಂದೆನಿಸಿತು. ಪಾಪ ಸಾರಿಕಾ ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ದಾಳೆ. ಸಾಲದಕ್ಕೆ ಮದುವೆಯಾದ ಮೇಲೆ ನನ್ನಿಂದ ಕೂಡ. ತನ್ನ ತಪ್ಪಿಗೆ ಪ್ರಾಯಶ್ಚಿತ್ತವೇ ಇಲ್ಲವೆನಿಸಿತು ಅವನಿಗೆ. ಅತ್ತು ಅತ್ತು ಕಣ್ಣು ಕೆಂಪಗಾಗಿತ್ತು. ಶವರ್ ಕೆಳಗೆ ನಿಂತು ಮನಸ್ಸಿಗೆ ಹಿತವೆನಿಸುವಷ್ಟು ನೆನೆದನು. ಅಂದು ಕೋಪದಲ್ಲಿ ತನಗೆ ಯಾವ ಬಯಕೆಯೂ ಇಲ್ಲವೆಂದರೂ ಅವಳು ಇಷ್ಟಪಡುವ ಅಡುಗೆಯನ್ನು ಮಾಡುತ್ತಿದ್ದನು. ಮಗ ಹೆಂಡತಿಯನ್ನು ಕುಳ್ಳಿರಿಸಿ ತಾನೇ ಅಡುಗೆ ಮಾಡುತ್ತಿರುವುದನ್ನು ಕಂಡು ಅವನ ತಂದೆ ತಾಯಿ ಆನಂದಪಟ್ಟರು. ಇದು ಕೆಲವು ತಿಂಗಳಿಂದ ಅವನ ದಿನಚರಿಯಾಗಿ ಬಿಟ್ಟಿದೆ ಎಂಬುದನ್ನು ಅವರಿಗೆ ತಿಳಿದಿಲ್ಲ.
ಮಾವಿನಕಾಯಿ ಗೊಜ್ಜು, ಹುಣಸೆಹಣ್ಣಿನ ರಸಂ ಅನ್ನಕ್ಕೆ ಸೂಪರ್ ಕಾಂಬಿನೇಷನ್ ಆಗಿತ್ತು. ಜೊತೆಗೆ ಸಾರಿಕಾನ ಇಷ್ಟದ ಫ್ರೈಡ್ ರೈಸ್ ಮಾಡಿ ಸಾರಿಕಾಳ ಮುಂದೆ ಇಟ್ಟಾಗ ಸಾರಿಕಾ ಖುಷಿಯಿಂದ ಎಂದಿಗಿಂತ ಸ್ವಲ್ಪ ಹೆಚ್ಚೆ ಹೊಟ್ಟೆಗೆ ಹೋಗಿತ್ತು. ಸೊಸೆಯನ್ನು ಆದಿತ್ಯನ ಅಪ್ಪ ಗಂಡನ ಕೈರುಚಿ ಅಷ್ಟೊಂದು ಹಿಡಿಸಿದೆ ಎಂದರು. ಸಾರಿಕಾ ನಾಚಿಕೆ ನಗು ಬೀರಿದಳು. ಇದು ಅತ್ತೆ ಮಾವರ ಸಂತೈಸಲೆ ಅಥವಾ ನಿಜವಾಗಿಯೂ ನಾಚಿಕೆಯಾಗಿತ್ತೆ? ಬಾಲ್ಕನಿಯಲ್ಲಿ ತಂಪಾದ ಗಾಳಿಗೆ ಮುಖವೊಡ್ಡಿ ಕುಳಿತಿದ್ದ ಆದಿತ್ಯ ಹಾರುತ್ತಿದ್ದ ಮುಂಗುರುಳಿಗೆ ಕೈ ಆಡಿಸಿದ. ಸಾರಿಕಾ ಮುಖದಲ್ಲಿ ಮೂಡಿದ್ದ ನಾಚಿಕೆ ನಗು ಕಣ್ಣ ಮುಂದೆ ಬಂತು. ಅವಳ ಈ ನಾಚಿಕೆಗೆ ಅಲ್ಲವೇ ತಾನು ಸೋತಿದ್ದು ಎಂದಿತ್ತು ಮನ. ಮತ್ತೊಮ್ಮೆ ನೆನಪಿನಾಳ ಇಳಿದ. ಗುಡುಗು ಸಿಡಿಲಿನ ಆರ್ಭಟದ ನಂತರ ಗಂಡ ಹೆಂಡತಿ ಇಬ್ಬರು ಕೊಂಚ ಸಲುಗೆಯಿಂದ ಇದ್ದರು. ಆದಿತ್ಯ ಸಾರಿಕಾನಿಂದ ಅಡುಗೆ ಕಲಿತ. ಹಾಗೆ ಆಗಾಗ ಅವಳಿಗೆ ಇಷ್ಟ ಆಗುವ ಅಡುಗೆ ಮಾಡಿ ಹೆಂಗೆ ನಾವು ಎಂದು ಕಾಲರ್ ಏರಿಸುತ್ತಿದ್ದ. ಅಂದು ಎಂದಿನಂತೆ ಸಾರಿಕಾ ಬಿಡುವಿದ್ದ ಸಮಯದಲ್ಲಿ ಪುಸ್ತಕ ಹಿಡಿದು ಕುಳಿತಿದ್ದಳು. ಆದಿತ್ಯ ಮೊಬೈಲ್ ಹಿಡಿದು ಗೇಮ್ ಆಡುತ್ತಿದ್ದ. ಸಾರಿಕಾ ಫೋನ್ ರಿಂಗಾಯಿತು. ಸಾರಿಕಾ ಕಿವಿಗಿಟ್ಟಳು. ದೇವರಾಜು ಅವರು ಫೋನ್ ಮಾಡಿ ಮದುವೆ ಆದಾಗಿನಿಂದ ತವರು ಮನೆಗೆ ಒಮ್ಮೆಯೂ ಬರಲಿಲ್ಲ. ಬರೋ ಹುಣ್ಣಿಮೆಗೆ ಊರ ಜಾತ್ರೆ ಇದೆ, ಆಗ ಗಂಡ ಹೆಂಡತಿ ಇಬ್ಬರು ಬರಬೇಕು ಎಂದು ಪ್ರೀತಿಯಿಂದಲೇ ಆಹ್ವಾನಿಸಿ ಫೋನ್ ತುಂಡರಿಸಿದರು. ಸಾರಿಕಾಗೆ ಎಷ್ಟು ವರ್ಷಗಳ ನಂತರ ಅಪ್ಪ ತನ್ನೊಡನೆ ಇಷ್ಟೊಂದು ಪ್ರೀತಿಯಿಂದ ಮಾತನಾಡಿದ್ದು ಕೇಳಿ ಸ್ವರ್ಗಕ್ಕೆ ಮೂರೇಗೇಣು ಅನಿಸಿತು. ಅಷ್ಟೊಂದು ಪ್ರೀತಿಸುತ್ತಿದ್ದಳು ತನ್ನ ತಂದೆ ತಾಯಿ ಹಾಗೂ ಅಣ್ಣನನ್ನು. ಮೊದಲು ಮದುವೆಯಾದ ನಂತರ ಫೋನ್ ಮಾಡಿದಾಗ ಅಮ್ಮ ಸರಿಯಾಗಿ ಮಾತನಾಡದೇ ಇದ್ದಾಗ ಮತ್ತೆ ನನ್ನನ್ನು ಆ ಮನೆಗೆ ಕರೆಯೋದೇ ಇಲ್ಲವೇನೋ ಅಂದುಕೊಂಡಿದ್ದಳು. ಈಗ ತಂದೆ ಖುದ್ದಾಗಿ ಆಹ್ವಾನಿಸಿದ್ದು ಕೇಳಿ ಅಪ್ಪ ಮನೆಗೆ ಕರೆದಿದ್ದಾರೆಂದು ಕುಣಿದು ಕುಪ್ಪಳಿಸಿದಳು. ಮೊಬೈಲ್ನಲ್ಲಿ ಗೇಮ್ ಆಡುತ್ತಿದ್ದ ಆದಿತ್ಯನಿಗೆ ಸಾರಿಕಾ ಕುಣಿಯುವುದು ನೋಡಿ ಏನಿವಳು ಚಿಕ್ಕ ಮಕ್ಕಳ ಹಾಗೆ ಕುಣಿತಾ ಇದ್ದಾಳಲ್ಲ ಅಂತ ವಿಚಿತ್ರವಾಗಿ ನೋಡಿದ. ಆದಿತ್ಯ ತನ್ನನ್ನು ಎಡಬಿಡದೆ ನೋಡುತ್ತಿರುವುದು ಸಾರಿಕಾ ಗಮನಕ್ಕೆ ಬಂತು. ಆದಿತ್ಯ ಅಲ್ಲಿರುವುದನ್ನು ಮರೆತು ತಾನು ಹುಚ್ಚಿಯಂತೆ ಕುಣಿದಿದ್ದು ನೆನೆದು ಮರ್ಯಾದೆ ಹೋದಂತಾಯಿತು ಅವಳಿಗೆ. ಅವನು ನೋಟ ಸಹಿಸಲಾರದೆ ನನ್ನ ಎರಡು ಅಂಗೈಯಿಂದ ಮುಖ ಮುಚ್ಚಿಕೊಂಡಳು. ಅವಳು ಮುಖ ಮುಚ್ಚಿಕೊಂಡಿದ್ದು ನೋಡಿ ಅರ್ಥವಾಯಿತವನಿಗೆ, ಇಷ್ಟು ಹೊತ್ತು ನಾನು ಇಲ್ಲಿರುವುದು ಮರೆತು ಕುಣಿದಿದ್ದಾಳೆ, ಈಗ ನಾಚಿಕೆಯಾಗಿ ಮುಖ ಮುಚ್ಚಿಕೊಂಡಿದ್ದಾಳೆ ಎಂದು. ತಾನೇ ಮುಂದಾಗಿ ಏನಾಯಿತು ಎಂದನು. ಬರೋ ಹುಣ್ಣಿಮೆಗೆ ಊರಲ್ಲಿ ಜಾತ್ರೆ ಇದೆಯಂತೆ, ಅದಕ್ಕೆ ಅಪ್ಪ ಊರಿಗೆ ಬರಲಿಕ್ಕೆ ಹೇಳಿದರು, ಊರಿಗೆ ಹೋಗುವುದು ಅಂತ ಖುಷಿಯಲ್ಲಿ ಎಂದು ಕೊನೆಯಲ್ಲಿ ತಡವರಿಸಿದಳು. ಇಷ್ಟು ಹೊತ್ತು ಅವಳನ್ನು ವಿಚಿತ್ರವಾಗಿ ನೋಡುತ್ತಿದ್ದವನು ಈಗ ಗೊಳ್ಳೆಂದು ನಕ್ಕನು. ಅವರ ಮನೆಯ ಪರಿಸ್ಥಿತಿ ಬಗ್ಗೆ ಗೊತ್ತಿರದ ಆದಿತ್ಯ ಮನೆಗೆ ಕರೆದಿದ್ದಕ್ಕೆ ಇಷ್ಟೆಲ್ಲ ಕುಣಿದಿದ್ದ ಎಂದು ಹೊಟ್ಟೆ ಹಿಡಿದು ನಕ್ಕನು. ಸಾರಿಕಾ ಇವರು ತನ್ನನ್ನು ಆಡಿಕೊಳ್ಳುತ್ತಿದ್ದಾರೆ ಎಂದು ಮೂತಿ ಊದಿಸಿ ನಿಂತಳು. ಅದಕ್ಕವನು ಸಾರಿ ಎಂದು ನಗು ತಡೆಯಲು ಪ್ರಯತ್ನಿಸಿದನು. ಪಾಪ, ಮದುವೆಯಾಗಿ ಬಂದಾಗಿನಿಂದ ಒಮ್ಮೆಯೂ ಅವಳ ತವರು ಮನೆಗೆ ಹೋಗಿರಲಿಲ್ಲವಲ್ಲ, ಅದಕ್ಕೆ ಈಗ ಹೋಗಬಹುದು ಎಂಬ ಖುಷಿಗೆ ಇಷ್ಟೆಲ್ಲ ಕುಣಿದಿದ್ದಾಳೆ ಅನಿಸುತ್ತೆ. ಅಲ್ಲ, ಅಷ್ಟೆಲ್ಲ ಮನೆಗೆ ಹೋಗೋ ಮನಸ್ಸಾಗಿದ್ದರೆ ನನಗೆ ಹೇಳಿದರೆ ನಾನೇ ಕರೆದುಕೊಂಡು ಹೋಗ್ತಿದ್ನಪ್ಪ.
ಅವರು ಕರೆದರೆ ಮಾತ್ರ ಹೋಗಬೇಕು ಅಂತ ರೂಲ್ಸ್ ಇದೆಯಾ? ಇರಲಿ ಬಿಡು, ಈಗ ಹೋದಾಗ ಒಂದೆರಡು ದಿನ ಹೆಚ್ಚಿಗೆ ಉಳಿದು ಬಂದರಾಯಿತು ಎಂದುಕೊಂಡನು. ಅಪ್ಪ ಅಮ್ಮ ಹಾಗೂ ಅಣ್ಣ ಅವಳ ಜೊತೆ ಹೇಗೆ ಕಟುವಾಗಿ ನಡೆದುಕೊಂಡರೂ ಅವಳಿಗೆ ಅವರ ಮೇಲೆ ಎಳ್ಳಷ್ಟು ಪ್ರೀತಿ ಕಡಿಮೆಯಾಗಿರಲಿಲ್ಲ. ಅವರನ್ನು ನೋಡಬೇಕು ಎನಿಸಿದಾಗ ಅವರು ಕರೆಯದೇ ಇದ್ದರೆ ಏನಾಯಿತು, ನಾವೇ ಹೋಗಿ ನೋಡಿಕೊಂಡು ಬರಬಹುದಲ್ಲ ಎಂದು ಅವಳು ಕೂಡ ಯೋಚಿಸಿದ್ದಳು. ಆದರೆ ಅಮ್ಮ ತನ್ನ ಮೇಲಿನ ಕೋಪಕ್ಕೆ ಆದಿತ್ಯನ ಮನಸ್ಸಿಗೆ ನೋವುಂಟು ಮಾಡಿದರೆ ಅವರಿಗೆ ಬೇಸರವಾಗಬಹುದು. ಅವರಿಗೆ ಹಳೆ ವಿಚಾರಗಳು ತಿಳಿದರೆ ನನ್ನ ತವರು ಮನೆಯವರ ಮೇಲೆ ಗೌರವ ಕಡಿಮೆಯಾಗಬಹುದು. ಆದ್ದರಿಂದ ಅವರಾಗಿಯೇ ಸಂತೋಷದಿಂದ ಕರೆದಾಗ ಹೋದರಾಯಿತು ಎಂದು ಸುಮ್ಮನಾಗಿದ್ದಳು. ತವರಿಗೆ ಹೋಗಲೆಂದು ಸಾರಿಕಾ ಬಹಳ ಉತ್ಸಾಹಕತೆಯಿಂದ ತಯಾರಾಗುತ್ತಿದ್ದಳು. ಹೊರಡುವಾಗ ಎಂದು ಇಷ್ಟೊಂದು ಸಮಯ ತೆಗೆದುಕೊಳ್ಳದ ಸಾರಿಕಾ ಇಂದೇಕೆ ಹೊರಗಡೆ ಬರ್ತಾ ಇಲ್ಲ ಎಂದು ತಾನೇ ಒಳಹೊಕ್ಕನು. ಸಾರಿಕಾ ಕನ್ನಡಿ ಮುಂದೆ ಹಣೆಗೆ ಬಿಂದಿ ಇಡುತ್ತಾ ನಿಂತಿದ್ದಳು. ತನ್ನವಳ ಸಹಜ ಸಿಂಗಾರವೇ ಬಲು ಚಂದ. ಆದರೆ ಇಂದು ಅವಳ ಸಿಂಗಾರ ಹೊಸದಾದ ಆಸೆಯನ್ನು ಹುಟ್ಟಿಸುತ್ತಿದೆ ಎನ್ನುತ್ತಾ ಬಾಗಿಲಿಗೆ ಹೊರಗಿನ ಬಾಗಿಲಿಗೆ ಹೊರಗೆ ನಿಂತ ಗಂಡನನ್ನು ಹುಬ್ಬೇರಿಸಿ ಏನೆಂದು ಕೇಳಿದಳು. ತನ್ನವಳ ಕಣ್ಣಿನ ಭಾಷೆ ಅರ್ಥವಾಗದೆ ಇದ್ದಿತೆ ಅವನಿಗೆ. ಅವಳ ಸೌಂದರ್ಯಕ್ಕೆ ಮಾರು ಹೋದವನು ತಾಳ ತಪ್ಪಿದ ಹುಡುಗ ತನಗರಿವಿಲ್ಲದೆ ಅವಳಿಗೆ ಸಮೀಪಿಸಿದ. ಹತ್ತಿರ ಬಂದ ಗಂಡ ಕಣ್ಣು ಮಿಟುಕಿಸದೆ ತನ್ನನ್ನು ನೋಡುತ್ತಿರುವುದು ಯಾಕೋ ಕಸಿವಿಸಿ ತಂದಿತು ಅವಳಿಗೆ. ತಲೆ ತಗ್ಗಿಸಿ, ಛೀ, ನೀವು ಹೀಗೆ ನೋಡಬೇಡಿ, ನನಗೆ ನಾಚಿಕೆ ಆಗುತ್ತೆ ಎಂದು ಅವನ ಎದೆ ಮೇಲೆ ಕೈ ಇಟ್ಟು ಮೆಲ್ಲಗೆ ದೂಡಿದಳು. ತನ್ನ ಎದೆ ಮೇಲಿದ್ದ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ಇನ್ನಷ್ಟು ಎಳೆದು, ನೀನು ಹೀಗೆ ನಾಚಿಕೊಂಡ್ರೆ ನನಗೆ ನನ್ನನ್ನು ಕಂಟ್ರೋಲ್ ಮಾಡೋದು ಕಷ್ಟ ಆಗುತ್ತಮ್ಮ ಎಂದು ಕಿವಿಯಲ್ಲಿ ಉಸಿರಿದನು. ಅವನಿಂದ ತಪ್ಪಿಸಿಕೊಂಡು, ನೀವು ಹೊರ ಹೋಗಿ, ನಾನು ಎರಡು ನಿಮಿಷದಲ್ಲಿ ಬರ್ತೀನಿ ಎಂದು ಪಕ್ಕಕ್ಕೆ ಸರಿದಳು. ಇನ್ನು ಎರಡು ನಿಮಿಷನಾ ಎಂದು ದೊಡ್ಡ ಬಾಯಿ ತೆರೆದ. ನಂದು ರೆಡಿಯಾಗಿ ಲಗೇಜ್ ತಗೊಂಡು ಬರ್ತೀನಿ, ನೀವು ಹೋಗಿ ಎಂದು ಕನ್ನಡಿ ನೋಡುತ್ತಲೇ ಹೇಳಿದಳು. ಲಗೇಜ್ ನೋಡಿದವನು, ಹಲೋ ಮೇಡಮ್, ನಾವು ಹೋಗ್ತಾ ಇರೋದು ಒಂದು ವಾರಕ್ಕೆ, ನೋಡಿದರೆ ಒಂದು ತಿಂಗಳಿಗೆ ವಾಪಸ್ಸು ಬರುವ ಸೂಚನೆ ಕಾಣ್ತಾ ಇಲ್ಲ ಎಂದು ಒಮ್ಮೆ ಲಗೇಜ್ ಎತ್ತಿ ಭಾರ ನೋಡಿದನು. ಅದರಲ್ಲಿ ನನ್ನದೇನೂ ಅಷ್ಟು ಇಲ್ಲ, ಮೊದಲನೇ ಸಲ ಹೋಗ್ತಾ ಇರೋದಲ್ವಾ, ಅದಕ್ಕೆ. ಅಪ್ಪ ಅಮ್ಮ ಹಾಗೆ ಅಣ್ಣನಿಗೆ ಹೊಸ ಬಟ್ಟೆ ತಗೊಂಡು ಬಂದಿದ್ದೆ, ಅದು ಅದರಲ್ಲಿದೆ, ಅದಕ್ಕೆ ಅಷ್ಟು ದೊಡ್ಡದಾಗಿ ಕಾಣ್ತಾ ಇದೆ ಅಷ್ಟೇ ಎಂದಳು. ಓ ಹೌದಾ, ಇಷ್ಟೆಲ್ಲ ಶಾಪಿಂಗ್ ಯಾವಾಗ ಮಾಡಿದೆ, ನನಗೆ ಹೇಳಲೇ ಇಲ್ಲ ಎಂದು ಆಶ್ಚರ್ಯಪಟ್ಟನು. ಮರೆತು ಹೋಯಿತಾ, ಮೊನ್ನೆ ಮಾರ್ಕೆಟ್ಗೆ ಹೋಗಿದ್ದು ಎಂದು ಸೊಂಟದ ಮೇಲೆ ಕೈ ಇಟ್ಟಳು. ಹೋ ಸಾರಿ ಸಾರಿ ಮರ್ತಿದ್ದೆ, ಈಗ ನೆನಪಾಯಿತು ಎಂದು ಕಣ್ಣೊಡೆದ. ಸಾರಿಕಾ ಆದಿತ್ಯದ ಜೋಡಿ ತವರು ಮನೆ ಕಡೆ ಹೊರಟಿತು. ತಮ್ಮ ಮನೆಯಿಂದ ಹೋದ ಮೇಲೆ ನಾವು ಖುಷಿಯಾಗಿ ಇರಬಹುದು ಎಂದು ಎಣಿಸಿದ ಕಮಲ ಅವರ ಯೋಚನೆ ತಲೆ ಕೆಳಗಾಗಿತ್ತು. ರಾಕೇಶನ ಜೊತೆ ಓದಿದವರೆಲ್ಲ ಅವನ ಕಣ್ಣ ಮುಂದೆ ಸ್ವಂತ ಬಂಗಲೆ, ಕಾರು, ಸೈಡ್ ಬಿಸಿನೆಸ್ ಅಂತ ಓಡಾಡುತ್ತಿದ್ದರು. ಇದನ್ನೆಲ್ಲ ನೋಡುತ್ತಿದ್ದ ರಾಕೇಶ್ಗೆ ಹೊಟ್ಟೆ ಉರಿಯುತ್ತಿತ್ತು. ಅವರೆಲ್ಲರ ಮೇಲೆ ಅಸೂಯೆ ಹುಟ್ಟಿತು. ಕೆಲ ದಿನಗಳಲ್ಲೇ ಕೋಪ, ಅಸೂಯೆ, ಮದ ಮತ್ಸರದಿಂದ ತುಂಬಿ ಹೋಗಿದ್ದ ರಾಕೇಶ್ ಮನೆಯಲ್ಲಿ ಚಿಕ್ಕ ಪುಟ್ಟ ವಿಚಾರಕ್ಕೂ ರೇಗಾಡುತ್ತಿದ್ದ. ಅಲ್ಲದೆ ಕೆಲಸ ಕಾರ್ಯವಿಲ್ಲದೆ ಊರಿನ ಪುಂಡ ಪೋಖರಿಗಳ ಜೊತೆ ಸೇರಿ ಕಾಲಹರಣ ಮಾಡುತ್ತಾ ಸಂಜೆ ಕುಡಿದು ಬರುತ್ತಿದ್ದ. ಮಗನ ಈ ಕೃತ್ಯ ನೋಡಿ ದೇವರಾಜು ಅವರು ಅಸಮಾಧಾನಗೊಂಡಿದ್ದರು. ಹಾಗಾಗಿ ಮಗನ ಕುಡಿದು ಬಂದಾಗಲೆಲ್ಲ ಕಿರುಚಾಡುತ್ತಿದ್ದರು. ಪ್ರತಿದಿನ ಮನೆಯಲ್ಲಿ ಅಪ್ಪ ಮಗನಿಗೆ ಜಗಳ ಕಾಯಮಾಗಿ ಹೋಗಿತ್ತು. ದೇವರಾಜುರವರು ಒಮ್ಮೊಮ್ಮೆ ಹೆಂಡತಿ ಮೇಲೆ ರೇಗುತ್ತಿದ್ದರು. ಇದಕ್ಕೆಲ್ಲದಕ್ಕೂ ನಿನ್ನ ಸಲುಗೆಯೇ ಕಾರಣ ಎಂದು. ಕಮಲ ಅವರಿಗೆ ಒಮ್ಮೊಮ್ಮೆ ಹೌದು ಎಂದು ಎನಿಸಿದರೂ ತಮ್ಮೊಳಗಿನ ಬಿಗುಮಾನ ಅದನ್ನು ಒಪ್ಪಿಕೊಳ್ಳಲು ಬಿಡದೆ ಇದಕ್ಕೆಲ್ಲದಕ್ಕೂ ಕಾರಣ ಸಾರಿಕಾ, ಅವಳ ಒಂದು ನೀಚ ಕೃತ್ಯದಿಂದ ಮನೆಯಲ್ಲಿ ನೆಮ್ಮದಿಯೇ ಇಲ್ಲ ಎಂದು ಅವಳ ಮೇಲೆ ಗೂಬೆ ಕೂರಿಸುತ್ತಿದ್ದರು. ಒಟ್ಟಿನಲ್ಲಿ ಸಾರಿಕಾ ಇಲ್ಲಿಂದ ಹೋದ ಮೇಲೆ ಒಂದು ದಿನವೂ ಶಾಂತಿಯಿಂದ ನಿದ್ರಿಸಿರಲಿಲ್ಲ ದೇವರಾಜು ಹಾಗೂ ಕಮಲಾ ಅವರು. ಮದುವೆಯಾದ ಮಗಳು ಅಳಿಯನನ್ನು ಒಂದು ಬಾರಿ ಮನೆಗೆ ಕರೆಯದೆ ಹಾಗೆ ಉಳಿದಿದ್ದರಿಂದ ದೇವರಾಜು ಅವರು ಆಗಾಗ ಹೆಂಡತಿಗೆ ನೆನಪಿಸುತ್ತಿದ್ದರು. ಕಮಲ ಅವರ ಪರಿಚಯದ ಹೆಂಗಸೊಬ್ಬಳು ತನ್ನ ಸಂಬಂಧಿಕರನ್ನು ಕಾಣಲೆಂದು ಸಾರಿಕಾ ಮದುವೆಯಾಗಿದ್ದ ಊರಿನ ಕಡೆಗೆ ಹೋಗಿ ಬಂದಿದ್ದರು. ಸಾರಿಕಾ ಅತ್ತೆ ಮಾವರೊಂದಿಗೆ ಅನ್ಯೋನ್ಯವಾಗಿರುವುದನ್ನು ಕಂಡು ಕಮಲಾರೊಂದಿಗೆ ಸಂತೋಷ ವ್ಯಕ್ತಪಡಿಸಿಕೊಂಡಿದ್ದರು. ಆದರೆ ಕಮಲ ಅವರಿಗೆ ಹೊಟ್ಟೆ ಒಳಗೆ ಬೆಂಕಿ ಬಿದ್ದಂತಾಗಿತ್ತು. ಈಗ ತಮ್ಮ ಮನೆಯ ಪರಿಸ್ಥಿತಿ ಸಾರಿಕಾ ನೋಡಿದರೆ ತನ್ನ ಮುಂದೆ ಅವಳು ಚೆನ್ನಾಗಿದ್ದಾಳೆ ಎಂದು ಬಿಂಕ ತೋರಿಸಬಹುದು ಎಂದು ಮಗ ಸರಿ ಹೋದ ಮೇಲೆ ಶಾಸ್ತ್ರಕ್ಕೊಮ್ಮೆ ಕರೆದರೆ ಆಯಿತು ಎಂದು ಸುಮ್ಮನಾಗಿದ್ದರು. ಹಾಗಾಗಿ ಗಂಡ ನೆನಪಿಸಿದಾಗಲೆಲ್ಲ ಏನಾದರೂ ಒಂದು ನೆಪ ಹೇಳಿ ಮುಂದೂಡುತ್ತಿದ್ದರು. ಆದರೆ ಊರಿನ ಜಾತ್ರೆ ಬಂದಾಗಲೂ ಸಹ ಹೆಂಡತಿ ಕರೆಯಲು ನಿರಾಕರಿಸಿ ಮುಂದೂಡಿದಾಗ ದೇವರಾಜು ಅವರೇ ಹೆಂಡತಿಗೆ ಗದರಿ ತಾವೇ ಖುದ್ದಾಗಿ ಸಾರಿಕಾಗೆ ಫೋನ್ ಹಚ್ಚಿದರು. ಮೊದಲನೇ ಬಾರಿ ಬಂದ ಮಗಳು ಅಳಿಯನನ್ನು ದೇವರಾಜು ಅವರು ಸಂತೋಷದಿಂದಲೇ ಕಮಲ ಅವರು ಗಂಡನ ಒತ್ತಾಯಕ್ಕೆ ಮಣಿದು ಅವರು ಹೇಳಿದಂತೆ ನಡೆದುಕೊಳ್ಳುತ್ತಿದ್ದರು. ಆದರೆ ಸಾರಿಕಾ ಕಡೆಗೆ ಅಷ್ಟಾಗಿ ಗಮನ ಹರಿಸುತ್ತಿರಲಿಲ್ಲ. ಸಾರಿಕಾ ಹಳೆಯದನ್ನೆಲ್ಲ ಮರೆತು ಮಾತನಾಡಿಸಲು ಬಂದರೂ ಸರಿಯಾಗಿ ಮಾತನಾಡದೆ ಅವಳನ್ನು ಕಡೆಗಣಿಸುತ್ತಿದ್ದರು. ಸಾರಿಕಾಗೆ ಬೇಸರವಾದರೂ ತಾನು ಪಡೆದುಕೊಂಡು ಬಂದ ಭಾಗ್ಯ ಎಂದು ಸಹಿಸಿಕೊಂಡಳು. ಆದಿತ್ಯನಿಗೆ ಮೊದಲ ಬಾರಿ ಆದ್ದರಿಂದ ಮೊದಲೆರಡು ದಿನ ಸ್ವಲ್ಪ ಮುಜುಗರದಿಂದ ಕಳೆದ. ರಾಕೇಶ್ ಕೂಡ ಮನೆಯಲ್ಲಿದ್ದರೂ ಅಷ್ಟಾಗಿ ಸಿಗುತ್ತಿರಲಿಲ್ಲ. ಸಾರಿಕಾ ಹಾಗೂ ಆದಿತ್ಯ ಅನ್ಯೋನ್ಯವಾಗಿರುವುದನ್ನು ಕಂಡು ದೇವರಾಜು ಅವರು ಹೀಗೇ ಇರಲಿ ಎಂದು ಆಶಿಸಿದರು. ಆದರೆ ಕಮಲಾ ಅವರು ತಮ್ಮನ್ನು ಈ ಸ್ಥಿತಿಗೆ ತಂದು ತಾನು ಮಾತ್ರ ಮಹಾರಾಣಿಯಾಗಿ ಇದ್ದಾಳೆ ಎಂದು ಮೂಗು ಮುರಿದರು. ರಾಕೇಶ್ ಅಷ್ಟಾಗಿ ಭಾವನನ್ನು ಮಾತನಾಡಿಸುತ್ತಿರಲಿಲ್ಲ. ಆದಿತ್ಯನಿಗೂ ಮೊದಲು ರಾಕೇಶನ ನಡೆ ಸ್ವಲ್ಪ ವಿಚಿತ್ರವೆನಿಸಿತು. ಮನೆಗೆ ಬಂದ ಅತಿಥಿಗಳನ್ನು ಮಾತನಾಡಿಸದೆ ಹಾಗೊಮ್ಮೆ ಹೀಗೊಮ್ಮೆ ಮನೆಗೆ ಬಂದು ಹೋಗುತ್ತಾನೆ ಎಂದು. ಏನೇ ಆಗಲಿ ತಾನೇ ಹೋಗಿ ಮಾತನಾಡಿಸುವೆ ಎಂದು ಅವನ ಕೋಣೆಗೆ ಹೋದನು. ಅಷ್ಟಾಗಿ ಮಾತನಾಡದಿದ್ದರೂ ಕುಶಲೋಪಚಾರ ವಿಚಾರಿಸಿದನು. ಮನೆಯಲ್ಲಿ ಹಬ್ಬ ಸುಮಾರಾಗಿ ನಡೆದಿತ್ತು. ಮೊದಲಿನಂತೆ ಹಬ್ಬದ ಕಳೆ ಇರಲಿಲ್ಲ. ಸಾರಿಕಾಗೆ ತಮ್ಮ ಮನೆ ಮೊದಲಿನಂತಿಲ್ಲ, ಹಬ್ಬದ ಕಳೆಗುಂದಿದೆ ಎಂದು ಅನಿಸಿತು. ತನ್ನ ಅನಿಸಿಕೆಗೆ ಪ್ರತಿಕ್ರಿಯಿಸುವವರು ಯಾರೂ ಇಲ್ಲ ಎಂದು ಸುಮ್ಮನಾದಳು. ಜಾತ್ರೆಗೆ ಹೋದಾಗ ಊರಿನ ಜನರೆಲ್ಲ ಗಂಡ ಹೆಂಡತಿಯನ್ನು ನೋಡಿ ಹೊಗಳಿ ಕೊಂಡಾಡಿದರು. ಕಮಲ ಅವರಿಗೆ ಮೈಯೆಲ್ಲ ಉರಿದು ಹೋಗುತ್ತಿತ್ತು. ರಾತ್ರಿ ಹಾಲು ಕುಡಿದು ಮಲಗುವ ಅಭ್ಯಾಸವಿದ್ದ ಆದಿತ್ಯನಿಗೆ ಅಂದು ಹಾಲು ಕೊಡುವುದನ್ನು ಮರೆತಿದ್ದಳು ಸಾರಿಕಾ.
ಮೇಡಂಗೆ ತವರು ಮನೆಗೆ ಬಂದ ಮೇಲೆ ಗಂಡನ ಬೇಕು ಬೇಡಗಳು ಒಂದೊಂದಾಗಿ ಮರೆತು ಹೋಗುವಂತಿದೆ ಎಂದು ಹೆಂಡತಿಗೆ ಅಣಕಿಸಿದ. ಸಾರಿಕಾ ನಕ್ಕು, ಸಾರಿ ಈಗಲೇ ತರ್ತೀನಿ ಎಂದು ಅಡುಗೆ ಕೋಣೆಗೆ ಹೋಗಿ ಹಾಲು ಹಿಡಿದು ಬರುತ್ತಿದ್ದಳು. ಅಪ್ಪ ಅಮ್ಮನ ಕೋಣೆ ಮುಚ್ಚಿತ್ತು. ಆದರೆ ದೇವರಾಜು ಹೆಂಡತಿಗೆ ಜೋರು ಮಾಡುತ್ತಿರುವ ಶಬ್ದ ಕೇಳಿಸುತ್ತಿತ್ತು. ಸಾರಿಕಾ ಅಪ್ಪನ ಬೈಗುಳ ಕೇಳಿಸಿದ ನಂತರ ಅಪ್ಪ ಯಾಕೆ ಅಮ್ಮನಿಗೆ ಹೀಗೆ ಬೈಯುತ್ತಿದ್ದಾರೆ, ಏನಾದರೂ ಸಮಸ್ಯೆಯಾಗಿದೆಯೇ ಎಂದು ಯೋಚಿಸುತ್ತಿದ್ದಳು. ಅಷ್ಟರಲ್ಲಿ ದೇವರಾಜು, ನಿನ್ನ ಮಗನಿಗೆ ಮೂರು ಕತ್ತೆಗಾಗೋ ವಯಸ್ಸಾಗಿದೆ, ಈಗಲಾದರೂ ಬುದ್ಧಿ ಬಂದಿದ್ಯಾ? ಇಷ್ಟು ದಿನ ಪುಂಡ ಪೋಖರಿಗಳ ಜೊತೆ ಸೇರಿ ಕುಡಿದು ಬಂದು ಜಗಳ ಮಾಡಿ ಅಕ್ಕಪಕ್ಕದವರು ನಮ್ಮನ್ನು ನೋಡಿ ನಗುವಂತೆ ಮಾಡಿದ್ದ. ಈಗ ಮಗಳು ಅಳಿಯ ಬಂದಿದ್ದಾರೆ, ಈಗಲಾದರೂ ಸಭ್ಯರಂತೆ ಮನೆಗೆ ಬೇಗ ಬರಬಾರದಾ? ಇವತ್ತಿನ ಆದರೂ ಅವನು ಕುಡಿದು ಬಂದು ಅಳಿಯನ ಮುಂದೆ ಜಗಳ ಗಿಗಳ ಅಂತ ಶುರು ಮಾಡಿದರೆ ಅವನನ್ನು ಈ ಮನೆಗೆ ಮತ್ತೆ ಯಾವತ್ತೂ ಸೇರಿಸಲ್ಲ, ಜಾಗ್ರತೆ ಎಂದು ಗುಡುಗಿದರು. ಅಣ್ಣ ಕುಡಿದು ಬರುತ್ತಾನೆ ಎಂಬುವುದು ಹೊಸ ವಿಚಾರ ಸಾರಿಕಾಗೆ. ಛೆ, ಅಣ್ಣನಿಗೆ ಏನಾಗಿದೆ? ಅವನು ಯಾಕೆ ಕುಡಿಯುವಂತಹ ಕೆಟ್ಟ ಚಟಗಳನ್ನು ಅಭ್ಯಾಸ ಮಾಡಿಕೊಂಡಿದ್ದಾನೆ? ಕೆಲಸ ಸಿಗಲಿಲ್ಲ ಎನ್ನುವ ಬೇಸರವೇ? ನನಗೆ ಗೊತ್ತಿರುವ ಕಡೆಯಲ್ಲಾದರೂ ವಿಚಾರಿಸಬಹುದು. ಆದರೆ ಈಗ ಅವನು ಓದು ಮುಗಿಸಿ ತುಂಬ ವರ್ಷ ಆಗೋಯ್ತು. ಈಗ ಕೊಡುವುದು ಕಷ್ಟವೇ. ಆದರೆ ಅವನು ನನ್ನ ಹತ್ತಿರ ಮಾತನಾಡಲ್ಲ, ಕೇಳುವುದಾದರೂ ಹೇಗೆ? ಇರಲಿ ಬಿಡು, ಅವನೇ ನೋಡಿಕೊಳ್ಳಲಿ. ಮತ್ತೆ ನಾನು ಅವನ ಹತ್ತಿರ ಹೋಗಿ ಮನೆಯಲ್ಲಿ ಸಲ್ಲದ ಜಗಳ ಎಬ್ಬಿಸಿ ಎಲ್ಲರೂ ಸೇರಿ ಮತ್ತೆ ನನಗೆ ಬೆಟ್ಟು ತೋರಿಸುತ್ತಾರೆ, ಬೇಡವೇ ಬೇಡ ಎಂದು ಆದಿತ್ಯನಿಗೆ ಹಾಲು ತಂದು ಕೊಟ್ಟಳು. ರಾತ್ರಿ ತಡವಾಗಿ ಮನೆಗೆ ಬಂದ ರಾಕೇಶನಿಗೆ ಸಾರಿಕಾ ರೂಮಿನಿಂದ ಸಾರಿಕಾ ಹಾಗೂ ಆದಿತ್ಯ ಮಾತನಾಡುತ್ತಾ ನಗುತ್ತಿರುವ ಶಬ್ದ ಕೇಳಿಸಿತು. ಯಾಕೋ ಸಹಿಸಲಾಗಲಿಲ್ಲ. ನನ್ನ ಪರಮಶತ್ರು ಗುಲಗಂಜಿ ಎಷ್ಟು ಕಷ್ಟ ನೋವುಗಳಿಲ್ಲದೆ ಎಷ್ಟು ಸುಖದಿಂದ ಇದ್ದಾಳೆ. ಆದರೆ ನನ್ನ ಜೀವನ ಇಲ್ಲ, ತನ್ನ ಜೀವನ ಹಾಳಾಗಲು ಮೂಲಕ ಇವಳೇ ಕಾರಣ. ಇವಳು ನನ್ನ ಮನೆಗೆ ಬಂದಿದ್ದೇ ತಪ್ಪು. ಇವಳಿಂದಾಗಿ ನನ್ನ ಅಪ್ಪ ಅಮ್ಮ ಕೂಡ ನನ್ನಿಂದ ದೂರ ಆಗಿದ್ದಾರೆ. ಇವಳನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಎಂದು ಮುಷ್ಟಿ ಬಿಗಿ ಹಿಡಿದ. ಮದ ಮತ್ಸರ ಅಸೂಹೆಯಿಂದ ಕೂಡಿದ ರಾಕೇಶ್ ತನ್ನ ತಪ್ಪನ್ನು ಸಾರಿಕಾ ಮೇಲೆ ಹೊರಿಸಿದ. ಮಾರನೇ ದಿನ ರಾಕೇಶ್ ಆದಿತ್ಯನೊಂದಿಗೆ ಚೆನ್ನಾಗಿ ಮಾತನಾಡಿದ. ಆದಿತ್ಯ ಎಂದಿಗಿಂತ ಅಂದು ಖುಷಿಯಾದ. ಸಾರಿಕಾ ಅಡುಗೆ ಅಕ್ಕಪಕ್ಕದವರು ಅಂತ ಆಚೆ ಈಚೆ ತಿರುಗುತ್ತಿದ್ದಳು. ಆದರೆ ಆದಿತ್ಯ ಒಬ್ಬನಿಗೆ ಬೋರ್ ಹೊಡೆದಿತ್ತು. ರಾಕೇಶ್ ತನ್ನೊಂದಿಗೆ ಸ್ನೇಹಿತನಂತೆ ವರ್ತಿಸಿದ್ದು ಹಿಡಿಸಿತು. ರಾಕೇಶ್ ಭಾವನನ್ನು ತಿರುಗಾಡಿಸಲೆಂದು ಹೊರಗಡೆ ಕರೆದುಕೊಂಡು ಹೋದ ಹೋದ ಕಾರಣ ಯಶಸ್ವಿಯಾಗಿ ಬಿಟ್ಟ. ಮುಂದುವರಿಯುವುದು. ಸ್ನೇಹಿತರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.